ನಮಸ್ತೆ ಸ್ನೇಹಿತರೆ, ನೋಡಿ ನಮ್ಮ ಕಡೆ ಗೇರು ಬೀಜ ಮನೆಯಲ್ಲೇ ಆಗುತ್ತೆ. ಗೇರು ಮರ ಎಲ್ಲ ಇದೆ. ಈಗ ವೈಶಾಖದಲ್ಲಿ ಆಗಿದೆ ಅಲ್ಲ, ಅದು ಸ್ವಲ್ಪ ಒಣಗಿಸಿ ಇಟ್ಕೊಳ್ತೀವಿ ನಾವು. ಜಾಸ್ತಿ ಇದ್ದರೆ ಸ್ವಲ್ಪ ಮಾರ್ತೀವಿ, ಸ್ವಲ್ಪ ಇಟ್ಕೊಳ್ತೀವಿ. ಈಗ ಮಕ್ಕಳಿಗೆ, ಎಲ್ರಿಗೂ, ದೊಡ್ಡವರಿಗೂ ಚೆನ್ನಾಗಿರುತ್ತೆ. ಈ ಥರ ಸುಟ್ಟು ನೋಡಿ ಹೊಡೆದು ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದು ಪೇಟೆಯಲ್ಲಿ ಸಿಗೋದು ಅವರು ಬೇಯಿಸ್ತಾರೆ, ಫ್ಯಾಕ್ಟ್ರಿಗಳಲ್ಲೆಲ್ಲ ಬೇಯಿಸಿ ಮಾಡ್ತಾರೆ, ಇಷ್ಟು ಟೇಸ್ಟ್ ಬರಲ್ಲ ಅದು. ಹೀಗೆ ಡೈರೆಕ್ಟಾಗಿ ಸುಟ್ಟು ಹೀಗೆ ಒಡೆದು ತೆಗೆದ್ರೆ ಇದು ತಿನ್ನೋಕ್ಕೆ ತುಂಬ ರುಚಿ. ನಾವು ಮಳೆಗಾಲದಲ್ಲಿ ಜಾಸ್ತಿ ಇದೆಲ್ಲ ತಿಂಡಿ ಹಳ್ಳಿ ಕಡೆ. ಚೆನ್ನಾಗಿದೆಯಾ ನೋಡಿ, ತುಂಬ ಚೆನ್ನಾಗಿದೆ. ಕೈ ಸುಡುವಾಗ ಸ್ವಲ್ಪ ಜಾಸ್ತಿ ಸುಟ್ಟರೆ ಅದು ಕರಟಿ ಹೋಗುತ್ತೆ. ಸ್ವಲ್ಪ ಈಗ ಬೆಂಕಿ ಎಲ್ಲ ಮತ್ತೆ ಸಿಡಿಯುತ್ತೆ. ದೂರ ಇದ್ದು, ಬೆಂಕಿಗೆ ಸ್ವಲ್ಪ ದೂರ ಇದ್ದು ಸುಡಬೇಕು. ಒಂದು ಉದ್ದ ಕೋಲು ಇಟ್ಕೊಂಡು ಸುಡ್ತೀವಿ ನಾವು ಜಾಸ್ತಿ. ಆಮೇಲೆ ಮತ್ತೆ ಜಾಸ್ತಿ ಹೊತ್ತು ಬಿಟ್ಟರೆ ಕರಟಿ ಹೋಗುತ್ತೆ, ಚೆನ್ನಾಗಿರಲ್ಲ, ಅಷ್ಟು ತೆಗಿಯೋಕ್ಕೆ ಬರಲ್ಲ. ಚೆನ್ನಾಗಾಗಿದೆ ನೋಡಿ, ಇದು ಹದ ಆಗಿದೆ ಸುಟ್ಟಿದ್ದು.